ನಾನು ತಿನ್ನಬೇಕು ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಯ್, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದಾರೆ ಎಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೋಡ್ಬೋದು, ನಾನು ಬಾಲಿಯಲ್ಲಿ ಒಂದು ತುಳಸಿ ಗಿಡನ ಹಾಕಿದ್ದೆ. ನಡಬೇಕಾದ್ರೆ ತುಂಬ ಚಿಕ್ಕದಿತ್ತು, ಇವಾಗ ತುಂಬ ಚೆನ್ನಾಗಾಗಿದೆ, ನೋಡೋದಕ್ಕೆ ಖುಷಿಯಾಗುತ್ತೆ. ಹಾಗೆಯೇ ಇದು ನಮ್ಮ ಪುಟ್ಟ ದೇವರ ಮನೆ. ಇಲ್ಲಿ ದೇವರ ಮನೆ ಅಂತ ಹೇಳಿ ಸಪ್ರೇಟಾಗಿರೋದಿಲ್ಲ, ಹೀಗೆ ಗೋಡೆಯಲ್ಲಿ ಒಂದು ನೇತಾಕ್ಬಿಡ್ತೀವಿ. ಹಾಗೆ ನೀವು ಇವತ್ತು ಸ್ಪೆಷಲಾಗಿ ಬ್ರೇಕ್ಫಾಸ್ಟ್ ಮಾಡಬೇಕಿತ್ತು, ಹಾಗಾಗಿ ಮಕ್ಕಳಿಗೆ ಬೇಗ ಒಂದೊಂದು ಮೊಟ್ಟೆ ಹಾಕಿಕೊಟ್ಟು ಹಾಲು ಕೊಟ್ಬಿಟ್ಟೆ. ಅವರಷ್ಟಕ್ಕೆ ಅವ್ರು ತಿನ್ಕೋತಾ ಇರ್ತಾರೆ. ಹಾಗಾಗಿ ನನಗೆ ಶೂಟ್ ಮಾಡೋದಕ್ಕೆ ಆರಾಮಾಗುತ್ತೆ ಅಂತ ಹೇಳಿಬಿಟ್ಟು. ಇದು ವೆಯ್ಟ್ ಲಾಸ್ ಮಾಡ್ಕೋಬೋದು, ವೆಯ್ಟ್ ಗೇನ್ ಮಾಡ್ಕೋಬೋದು, ಹೇಗೆ ಯೂಸ್ ಮಾಡ್ಕೋತೀವೋ ಹಾಗೆ. ನಾನಿಲ್ಲಿ ಕೊಕೊನೆಟ್ ಆಯಿಲ್ ಯೂಸ್ ಮಾಡಿದ್ದೀನಿ, ಹಾಗೆಯೇ ಮಸ್ಟರ್ಡ್ ಹಾಕಿದ್ದೀನಿ. ಚಟ್ಪಟ ಅಂತ ಹೊಟ್ಟೋದಕ್ಕೆ ಸ್ಟಾರ್ಟ್ ಆಯ್ತಲ್ವಾ, ಆವಾಗ ಬೇವಿನ ಎಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಆನಿಯನ್ ಹಾಕಿದ್ದೀನಿ, ಹಾಗೆಯೇ ಟೊಮೆಟೊ, ತರಕಾರಿ ಏನೆಲ್ಲ ಇದೆಯೋ ಅದೆಲ್ಲ ಹಾಕ್ಬೋದು. ಬೀನ್ಸ್ ಮಾತ್ರ ಬೇಕೇ ಬೇಕು. ಬೀನ್ಸ್ ಇದ್ದರೆ ಅದರ ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ. ನಾನು ಬೀನ್ಸ್ ಮತ್ತು ಕ್ಯಾರೆಟನ್ನು ಹಾಕಿದ್ದೀನಿ. ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಹೆಲ್ದಿ ಇದು, ಹಾಗೆ ಚೆನ್ನಾಗಿರುತ್ತೆ. ನೋಡಿ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬಿಡಿ. ಹಾಗೆಯೇ ಒಂದು ಸ್ವಲ್ಪ ಖಾರದ ಪೌಡರನ್ನು ಹಾಕಿದ್ದೀನಿ. ತುಂಬ ಇದಕ್ಕೆ ಖಾರ ಮಾಡ್ಕೊಳ್ಳೋಕೆ ಹೋಗಬೇಡಿ, ಅಷ್ಟೊಂದು ಚೆನ್ನಾಗಾಗೋದಿಲ್ಲ. ಸ್ವಲ್ಪ ಕಡಿಮೆ ಖಾರ ಹಾಕಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ನೀರು ಹಾಕಿಬಿಟ್ಟು ತರಕಾರಿನ ತುಂಬ ಬೇಯಿಸ್ಕೊಳ್ಳೋದು ಬೇಡ, ಸ್ವಲ್ಪ ಮೆತ್ತಗಾದರೆ ಸಾಕು. ನಾನಿದಕ್ಕೆ 1 ಕಪ್ ಆಗುವಷ್ಟು ಓಟ್ಸನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಓಟ್ಸ್ ಇಲ್ಲ ಅಂತಂದರೆ ರವೆ ಕೂಡ ಹಾಕ್ಬೋದು, ಬಟ್ ರವೆಗಿಂತ ಓಟ್ಸ್ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ 1 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ತರಕಾರಿಯನ್ನು ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಮಕ್ಕಳೇನಾದರೂ ತರಕಾರಿ ಎಲ್ಲ ತಿಂತಾ ಇಲ್ಲ ಅಂತ ಅಂದರೆ ಈ ರೀತಿಯಾಗಿ ಮಾಡಿಕೊಡಿ, ಖಂಡಿತವಾಗ್ಲೂ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದು ನನ್ನ ಅನುಭವ. ನನ್ನ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾಯಿದ್ರು. ಹಾಗೆಯೇ ಸ್ವಲ್ಪ ಉಪ್ಪೆಲ್ಲ ನೋಡ್ಕೊಳ್ಳಿ. ಸ್ವಲ್ಪ ಟೈಮ್ ತನಕ ಇದನ್ನು ಬೇಯೋದಕ್ಕೆ ಬಿಡಿ, ತುಂಬ ದಪ್ಪ ಆಗೋದಕ್ಕೆ ಬಿಡಬೇಡಿ. ಯಾಕಂತಂದರೆ ಇದು ನೀವು ಸ್ವಿಚ್ಚನ್ನು ಆಫ್ ಮಾಡಿದ ಮೇಲೂ ಕೂಡ ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಇಷ್ಟು ಹದ ಆದರೆ ಸಾಕು. ಸ್ವಲ್ಪ ನೀರು ನೀರೇ ಇರಲಿ, ಪರವಾಗಿಲ್ಲ. ಆಮೇಲೆ ಇದು ಗಟ್ಟಿಯಾಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ಹೇಳಿ ನನಗೆ ತಿಳಿಸಿ ಆಯಿತಾ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿಬಿಟ್ಟು.
ತುಂಬಾ ಚೆನ್ನಾಗಿ ಬಂದಿದೆ. ಮಕ್ಕಳು ಕೂಡ ಇಷ್ಟಪಟ್ಟರು. ನಂಗಂತೂ ತುಂಬಾ ಖುಷಿ ಆಯಿತು. ನೋಡ್ಬೋದು, ಇಬ್ಬರು ಕೂಡ ನಾನು ತಿನ್ನಬೇಕು ನಾನು ತಿನ್ನಬೇಕು ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ. ತಾನೇ ಚೆನ್ನಾಗಿದೆ ತಾನೇ? ಲೈಕ್ ಇದ್ದಮ್ಮ? ಸೂಪರ್. ಇನ್ನು ಹಿಂಗೆ ಮಾಡಿ ಕೊಡ್ಕ. ತಕ್ಷಣ ಲೈಕ್ ಇತ್ತಾ? ಸೂಪರ್ ಸೂಪರ್ ಹೇಳು ಅವರಿಗೆಲ್ಲ, ಸೂಪರ್ ಅಂತ ಹೇಳಿ. ತಿಂಡಿ ಎಲ್ಲ ತಿಂದಾಯಿತು. ಹಾಗೆ ಸ್ವಲ್ಪ ಹೊತ್ತಿನ ತನಕ ಮಕ್ಕಳ ಜೊತೆಗೆ ಆಟ ಆಡಿಬಿಟ್ಟು ಬಂದೆ. ಸ್ವಲ್ಪ ಯೂಟ್ಯೂಬಲ್ಲಿ ಏನಾದರೂ ಇದ್ದರೆ ನೋಡ್ಕೊಂಡ್ಬಿಟ್ಟು, ಹಾಗೆಯೇ ನನ್ನ ಮತ್ತೆ ಕ್ಲೀನಿಂಗ್ ಕೆಲಸ ಇರುತ್ತಲ್ವ ಅಡುಗೆ ಮನೆಯಲ್ಲಿ, ಅದನ್ನು ಮಾಡ್ಕೊಳ್ಳೋಣ ಅಂತ ಬರ್ತೀನಿ. ಈ ರೀತಿಯಾಗಿ ಒಂದು ಸಲ ಎಲ್ಲ ಕ್ಲೀನಿಂಗ್ ಮಾಡಿಬಿಟ್ರೆ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಹಾಗಾಗಿ ಕಸ ಗುಡಿಸೋದಿರ್ಬೋದು, ನೆಲ ಉದ್ದೋದಿರ್ಬೋದು, ಇಲ್ಲ ಅಂತಂದರೆ ಗ್ಯಾಸ್ ಎಲ್ಲ ಸ್ವಲ್ಪ ಎಣ್ಣೆ ಎಲ್ಲ ಹಾರ್ಕೊಂಡಿರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಕ್ಲೀನಿಂಗ್ ಎಲ್ಲ ಆದಮೇಲೆ ಮಕ್ಕಳಿಗೆ ಒಂದು 10:30 ಟೈಮ್ ಆಗಿರ್ಬೋದು, 10:30 11 ಆಗಿರ್ಬೋದು. ಹಾಗೆಯೇ ಆ್ಯಪಲ್ ಇರ್ಬೋದು, ಇಲ್ಲ ಏನಿರುತ್ತೋ ಅದನ್ನು ಕೊಡ್ತೀನಿ. ಹೆಚ್ಚಾಗಿ ಆ್ಯಪಲ್ ಇಲ್ಲ ಡ್ರೈ ಫ್ರೂಟ್ ಕೊಡ್ತೀನಿ, ಏನಾದರೂ ಒಂದು ಐಟಮನ್ನು ಕೊಡ್ತೀನಿ ಮಕ್ಕಳಿಗೆ. ನೋಡ್ಬೋದು, ಅವಳು ಚೆನ್ನಾಗಿ ತಿಂತಾಳೆ ದೊಡ್ಡೋಳು, ಚಿಕ್ಕವಳು ಕಚ್ಚಿ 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 ಅದನ್ನೆಲ್ಲ ಹೊರಗಡೆನೇ ಹಾಕ್ತಾಳೆ. ನನಗೆ 1 to double ಕೆಲಸನೇ ಆಗೋದು. ಏನು ಮಾಡೋದಕ್ಕಿಲ್ಲ, ಕೊಡಲೇಬೇಕಲ್ವಾ, ನಮಗೆ ಕೆಲಸ ಆಗುತ್ತೆ ಅಂತ ಹೇಳಿಬಿಟ್ಟು ಮಕ್ಕಳಿಗೆ ಕೊಡದೇ ಇರೋದಕ್ಕಾಗುತ್ತಾ ಹೇಳಿ. ನೋಡಿ, ಅವಳೇನೋ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದಾಳೆ. ನಾನಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ, ಹಾಗಾಗಿ ಮತ್ತೊಬ್ಬಳು ವೀಡಿಯೋ ನೋಡಬಾರ್ದು ಅಂತ ಹೇಳಿ ಅದನ್ನು ನೋಡ್ತಾನೇ ಇಲ್ಲ. ಸೊ ಏನು ಹೇಳ್ತೀನೋ ಅದನ್ನು ಅವಳು ಕೇಳ್ತಾಳೆ. ಹಾಗೆಯೇ ಮಧ್ಯಾಹ್ನ ಏನಾದರೂ ಸಿಂಪ್ಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾರ್ಮಲಾಗಿ ಈ ರೀತಿಯಾಗಿ ಹೀರಿಕಾಯಿ ಸಿಕ್ಕಿತ್ತು ಶಾಪಲ್ಲಿ, ತೊಗೊಬಂದೆ. ನಾರ್ಮಲಿ ಹೀರಿಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ನನಗೆ ಹೀರಿಕಾಯಿ ಅಂತಂದರೆ ತುಂಬಾ ಇಷ್ಟ. ಹಾಗೆಯೇ ಸ್ವಲ್ಪ ಬೀನ್ಸ್ ಇತ್ತು, ಜೊತೆಗೆ ಹಾಕ್ಕೊಂಡೆ, ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಲ್ವಾ. ಹಾಗಾಗಿ ಏನೇ ಪಲ್ಯ ಮಾಡಿದರೂ ಕಾಯಿ ತುರಿ ಹಾಕ್ಕೊಂಡು ಮಾಡೋದ್ರಲ್ಲಿನೇ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕಾಯಿ ತುರಿ ಕೂಡ ಹಾಕ್ಕೊಂಡು ಮಾಡಿದೆ. ಮಕ್ಕಳಿಗೆ ನಾನು ಕೊಡಬೇಕಾದ್ರೆ 1 ಸ್ಪೂನ್ ತುಪ್ಪ ಹಾಕಿ ಕೊಡ್ತೀನಿ. ಒಂದು ಹಾಫ್ ಮೊಟ್ಟೆ ಹಾಕಿದೆ, ಹಾಗೆಯೇ ಇದನ್ನು ಹಾಕಿಬಿಟ್ಟು ಕೊಡ್ತೀನಿ. ಚಿಕ್ಕವಳು ಯಾಕೋ ಇವತ್ತು ಚೆನ್ನಾಗಿ ಊಟ ಮಾಡಲಿಲ್ಲ, ತುಂಬ ಚೆನ್ನಾಗಿತ್ತು. ಬಟ್ ಮಕ್ಕಳು ಹಾಗೆ ಎಲ್ಲ ಒಂದು ಸಲ ಊಟ ಮಾಡಿದರೆ ಮಾಡ್ತಾರೆ, ಒಂದೊಂದು ಸಲ ಮಾಡೋದಿಲ್ಲ. ನೋಡ್ಬೋದು, ನಾನು ಇಂಡಿಯಾದಿಂದ ಬರಬೇಕಾದ್ರೆ ಉಪ್ಪಿನಕಾಯಿ ತಂದಿದ್ದೆ ಒಂದು ಡಬ್ಬ ಆಗುವಷ್ಟು. ಸೊ ನನಗೂ ಕೂಡ ಉಪ್ಪಿನಕಾಯಿ ಅಂತಂದರೆ ತುಂಬಾ ಇಷ್ಟ. ಯಾರಿಗೆ ಉಪ್ಪಿನಕಾಯಿ ಅಂತಂದರೆ ತುಂಬ ಇಷ್ಟ? ಹೆಚ್ಚಿನವ್ರಿಗೆ ಇಷ್ಟ ಇರುತ್ತೆ ಅಲ್ವಾ. ಹಾಗೆಯೇ ಸಂಜೆ ನಿದ್ದೆ ಎಲ್ಲ ಆದಮೇಲೆ ಮಕ್ಕಳು ಹೊರಗಡೆ ಹೋಗ್ತಾರೆ ಆಟ ಆಡೋದಕ್ಕೆ.
ನಾನೇ ಎಂತ ಮಾಡ್ರಿ ನೀವಿಬ್ರು? ಹಾಯ್ ಮಾಡಿ, ಹಾಯ್ ಹೇಳಿ. Come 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 come.
ಅಲ್ಲಿ ಪಕ್ಕದ ಮನೆ ಒಂದು ಹುಡುಗ ಗಾಳಿಪಟ ಆಡ್ತಾ ಇದ್ದ. ನನ್ನ ಮಗಳಿಗೂ ಕೂಡ ಆಡಬೇಕಂತ ತುಂಬ ಆಸೆ ಆಗಿತ್ತು. ಸೊ ಮನೆಯಲ್ಲಿ ಒಂದು ಗರುಡ ಇತ್ತು, ಅದು ಅವಳಿಂದ ದೊಡ್ಡದಿದೆ, ಏನೋ ಎತ್ತಾಕೊಂಡು ಬರ್ತಾ ಇದ್ದಾಳೆ ನೋಡಿ. ಅವಳಿಗೆ ಬರೋದಕ್ಕಾಗ್ತಾ ಇಲ್ಲ, ಮತ್ತೆ ಆ ಗರುಡ ಬ್ಯಾಕ್ ಸೈಡಿಂದ ಎಳ್ಕೊಂಡು ಬರ್ತಾ ಇದ್ದಾಳೆ. ಅದು ಬಾ
ತಾನೇ ಫಾಸ್ಟ್ ಫಾಸ್ಟ್. ಹಾ, ಸುಸ್ತಾಯ್ತು.
ಒಂದೇ ಥರ ಚಿಕನ್ ಬಿರಿಯಾನಿ ತಿಂದು ಬೇಜಾರಾಗಿದ್ದರೆ ಒಮ್ಮೆ ಈ ಥರ ಮಾಡಿ. ಇದರ ಹೆಸರು ಬಂದುಬಿಟ್ಟು Thalapakatti Chicken ಬಿರಿಯಾನಿ, ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೆ ಈ ರೀತಿ ಚಿಕ್ಕ ಚಿಕ್ಕ ಆನಿಯನನ್ನು ತಗೋಬೇಕಾಗುತ್ತೆ. ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ 1.5 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆಯೇ 6ರಿಂದ 7 ಗೋಡಂಬಿ, ಎರಡೇ ಎರಡು ಏಲಕ್ಕಿಯನ್ನು ತಗೊಂಡಿದ್ದೀನಿ, ಒಂದು ಹೋಲ್ ಗರಂ ಮಸಾಲೆ ತಗೊಂಡಿದ್ದೀನಿ. ಇದಕ್ಕೆ ಚಿಕ್ಕ ಚಿಕ್ಕ ಆನಿಯನ್ ಇರುತ್ತೆ ನೋಡಿ, ಅದಿದ್ರೇ ತುಂಬ ಚೆನ್ನಾಗಿ ಬರುತ್ತೆ. ನಾಟಿ ಆನಿಯನ್ ಅಂತ ಹೇಳ್ತಾರಲ್ಲ ಹಾಗಿದ್ದು. ಇಲ್ಲಿ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಈ ಗ್ರೀನ್ ಮಸಾಲೆಗೆ ನಾನು ಮೆಣಸು ಒಂದೆರಡು, ಹಾಗೆಯೇ ಆನಿಯನ್ ಹಾಕಿದ್ದೀನಿ, ಕಟ್ ಮಾಡಿದ್ದನಲ್ಲ ಆಗ ಅದನ್ನು ಹಾಕಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು, ಶುಂಠಿ, ಹಾಗೆಯೇ ಒಂದು 7-8 ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ. ಚೆನ್ನಾಗಿ ಅದನ್ನು ಕೂಡ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ. ಹಾಗೆಯೇ ನಾವು ಗರಂ ಮಸಾಲೆಗೆ ಎಲ್ಲ ಪುಡಿ ಮಾಡ್ಕೊ ಬಂದ್ವಲ್ಲ, ಅದನ್ನು ಕೂಡ ಇದಕ್ಕೆ ಹಾಕೋಬೇಕು. ನಾವು ಮುಂಚೆ ಇದನ್ನು ಎಣ್ಣೆಯಲ್ಲಿ ಹುರಿದಿಲ್ಲ, ಹಾಗಾಗಿ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗೆಯೇ ಸ್ವಲ್ಪ ಅರಶಿನ ಪೌಡರ್, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೊಂಡ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಈಸಿಯಾಗಿ ಇದನ್ನು ಮಾಡ್ಬೋದು. ಒಂದು 4 ಸ್ಪೂನ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ಳಿ. ನಾನು ಹಾಕಿದ್ದೀನಲ್ಲ, ಇದರಲ್ಲಿ ಯಾವುದನ್ನು ಸ್ಕಿಪ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ನಿಮಗೆ ಆ ಥರ ಟೇಸ್ಟ್ ಬೇಕು ಅಂತ ಅಂದರೆ. ನೋಡ್ಬೋದು, ಇಷ್ಟು ಹದ ಮಾಡ್ಕೊಳ್ಳಿ. ಹಾಗೆಯೇ ಒಂದು 2 ಸೆಕೆಂಡ್ ಆಗುವಷ್ಟು ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳಿ ಸಾಕು, ಈ ರೀತಿ ಆದರೆ ಸಾಕು. ಆಮೇಲೆ ಇದಕ್ಕೆ ಚಿಕನ್ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಹಾಫ್ ಕೆ ಜಿಯಿಂದ ಜಾಸ್ತಿ ಇರ್ಬೋದು ಅಷ್ಟು ಚಿಕನನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಿತ್ತು ಈ ಚಿಕನ್, ನನಗೂ ಕೂಡ ಇಷ್ಟ ಆಯಿತು, ಹಾಗೆಯೇ ಹಸ್ಬೆಂಡ್ಗೂ ಕೂಡ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಮೊದಲಿಗೆ 1 ಕಪ್ ಆಗುವಷ್ಟು ನೀರನ್ನು ಹಾಕೋಬೇಕಾಗುತ್ತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಿಕನ್ ಚೆನ್ನಾಗಿ ಬೇಯಬೇಕು. ಆಮೇಲೆ ಇದಕ್ಕೆ ಒಂದು 2 ಕಪ್ ಆಗುವಷ್ಟು ಮತ್ತೆ ನೀರನ್ನು ಹಾಕೋಬೇಕು. ನಾನಿಲ್ಲಿ ಒಂದು ಅರ್ಧ ಲೆಮನನ್ನು ಹಾಕೊಂಡಿದ್ದೀನಿ, ಲೆಮನ್ ಜ್ಯೂಸನ್ನು ಹಾಕೋಬೇಕಾಗತ್ತೆ. ನೋಡ್ಬೋದು, ಈ ಥರ ಹದ ಆಗಬೇಕು. ಚೆನ್ನಾಗಿ ಚಿಕನನ್ನು ಬೇಯಿಸ್ಕೊಳ್ಳಿ. ಅಕ್ಕಿಯನ್ನು ನಾನು ಅರ್ಧ ಗಂಟೆ ಮುಂಚೆ ನೆನೆ ಹಾಕಿದ್ದೀನಿ.
ನೋಡ್ಬೋದು, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು ಬಾಸುಮತಿ ಅಕ್ಕಿ ತೊಗೊಂಡಿದ್ದಲ್ಲ, ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದು. ಚಿಕ್ಕ ಚಿಕ್ಕ ಅಕ್ಕಿ ಬರುತ್ತಲ್ಲ, ಜೀರಾ ರೈಸ್ ಏನು ಅಂತಾರಲ್ಲ ಅದು. ಕೊನೆಯದಾಗಿ ನಾನು ಈ ರೀತಿಯಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡಿದ್ದೀನಿ. ಮಿಂಟ್ ಲೀವ್ಸ್ ಇತ್ತು ಅಂತಂದರೆ ಅದನ್ನು ಕೂಡ ಹಾಕೋಬೋದು. ಈ ರೀತಿಯಾಗಿ ಸ್ವಲ್ಪ ಕುದಿಯೋದಕ್ಕೆ ಬಿಡಿ. ಇದನ್ನು ಕುಕ್ಕರಲ್ಲಿ ಮಾಡ್ಕೋಬಾರ್ದು. ಕುಕ್ಕರಲ್ಲಿ ಮಾಡ್ಕೊಂಡ್ರೆ ಅದು ಬೇರೆ ಟೇಸ್ಟ್ ಬಂದುಬಿಡುತ್ತೆ. ನೋಡ್ಬೋದು, ಇಷ್ಟು ಹದ ಆಗುತ್ತೆ ನೋಡಿ. ಇಷ್ಟು ಒಂದು ಸ್ವಲ್ಪ ಬೆಂದಿದೆ, ಸ್ವಲ್ಪ ಬೇಯಲಿಲ್ಲ. ಈ ರೀತಿ ಆಗಬೇಕಾದ್ರೆ ಇದಕ್ಕೆ ದಮ್ ಕಟ್ಕೊಳ್ಳಿ. ಕೆಳಗಿಂದ ಒಂದು ತವಾನ ಇಟ್ಕೊಳ್ಬೇಕು, ಇಲ್ಲ ಅಂತಂದರೆ ಮತ್ತೆ ಸೀದೋಗ್ಬೋದು. ಈ ರೀತಿ ದಮ್ ಹಾಕ್ಕೊಳ್ಳಿ. ನೋಡ್ಬೋದು, ಒಂದು 20 ನಿಮಿಷ ಆದಮೇಲೆ ಲೋ ಫ್ಲೇಮಲ್ಲಿ ನಾನು ದಮ್ ಹಾಕ್ಕೊಂಡಿದ್ದೀನಿ. ಒಂದು 20 ನಿಮಿಷ, 15ರಿಂದ 20 ನಿಮಿಷ ಆದಮೇಲೆ ನಾನು ಓಪನ್ ಮಾಡ್ತಾ ಇದ್ದೀನಿ. ತಣ್ಣದ ಮೇಲೆ ತುಂಬಾ ಚೆನ್ನಾಗಿ ಬಂದಿತ್ತು ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ನೀವು ಮಾಡ್ತಾ ಮಾಡ್ತಾ ನಿಮಗೆ ಹದ ಗೊತ್ತಾಗುತ್ತೆ. ನಾನು ಕೂಡ ಇದನ್ನು ಫಸ್ಟ್ ಟೈಮ್ ಮಾಡಿದ್ದು, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಮೊಸರು ಬಜ್ಜಿದೊಂದಿಗೆ ಸರ್ವ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.